ಎಲ್ರಿಗೂ ನಮಸ್ಕಾರ. ನಾನು ಜೈ ಕಿರಣ್, ಬನವಾಸಿ ಕನ್ನಡಿಗರು ಚಾನಲಿಂದ. ಇವತ್ತು ನಾವು ದೊಡ್ಡಣ್ಣ ಶೆಟ್ಟರವರ ಒಂದು ವಿದ್ಯಾರ್ಥಿ ನಿಲಯದಲ್ಲಿದ್ದೀವಿ. ಆ ದೊಡ್ಡಣ್ಣ ಶೆಟ್ಟರು ಅಂತಂದ್ರೆ ನಮಗೆ ಕರ್ನಾಟಕದ ಬುದ್ಧ ಅಂತಲೇ ಹೇಳ್ಬೋದು. ಯಾಕೆ ಕರ್ನಾಟಕದ ಬುದ್ಧ ಅಂತ ಹೇಳ್ಬೋದು ಅಂತಂದ್ರೆ ಅದು ಕಂಪ್ಲೀಟ್ ಮಾಹಿತಿ ನಿಮಗೆ, ಮತ್ತೆ ಅವರ ಬಗ್ಗೆ, ಅವರ ಒಂದು ಸಾಂಸಾರಿಕ ಜೀವನ ಇಂದ ಹಿಡಿದು ವಿದ್ಯಾರ್ಥಿ ನಿಲಯದ ಬಗ್ಗೆ ಪ್ರತಿಯೊಂದನ್ನು ಕೂಡ ನಮ್ಮ ರಾಜೀವ್ ರೂಪತುಂಗ ಅವರು ತಿಳಿಸ್ಕೊಡ್ತಾರೆ. ಸರ್, ದಯವಿಟ್ಟು ಒಂದಷ್ಟು ವಿಚಾರಗಳನ್ನ ತಿಳಿಸ್ಕೊಡಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಾಜೀವ್ ನೃಪತುಂಗ, ಪರಂಪರೆ ಪುನರುತ್ಥಾನ ಕೇಂದ್ರ ತಂಡದಿಂದ ಇವತ್ತು ಇಲ್ಲಿ ಬಂದಿದ್ದೀನಿ. ದೊಡ್ಡಣ್ಣ ಶೆಟ್ಟರವರ ನೂರ ನಾಲ್ಕನೆಯ ಆರಾಧನಾ ಮಹೋತ್ಸವದಲ್ಲಿ ನಾವಿವತ್ತು ಭಾಗಿಯಾಗ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಇವತ್ತಿನ ವಿಶೇಷ ಏನಂದ್ರೆ, ಕಲಾಸಿಪಾಳ್ಯದಲ್ಲಿರುವಂತಹ ಬಸ್ ಸ್ಟ್ಯಾಂಡ್ಗೆ ಇವ್ರ ಹೆಸರು ಇವತ್ತು ನಾಮಕರಣ ಆಗ್ತಿದೆ, ಜನೋಪಕಾರಿ ದೊಡ್ಡಣ್ಣ ಶೆಟ್ಟರ ಬಸ್ ಸ್ಟ್ಯಾಂಡ್ ಅಂತ ಹೇಳಿ. ನಿಜವಾಗ್ಲೂ ಕಿರಣ್ ಅವ್ರು ಹೇಳ್ದಂಗೆ ಇವರು ದೊಡ್ಡಣ್ಣ ಶೆಟ್ಟರು ಯಾರಿದ್ದಾರೆ, ಅವರು ಕರ್ನಾಟಕದ ಬುದ್ಧ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಅವರ ಜೀವನದಲ್ಲಿ ನಡೆದಂತಹ ಸ್ವಾರಸ್ಯಕರ ಘಟನೆಗಳು ಸಾಕಷ್ಟು ಇದೆ. ಇವರು ಬಂದು ಒಂದು ದೊಡ್ಡ ಶ್ರೀಮಂತ ಕುಟುಂಬದಿಂದ ಬಂದಂತವ್ರು. ಬೆಂಗಳೂರಿಗೆ ಸುಮಾರು ಹತ್ತಾರು ಶ್ರೀಮಂತರು, ಅಂದ್ರೆ ಕರ್ನಾಟಕದಲ್ಲಿ ಹತ್ತಾರು ಶ್ರೀಮಂತರಲ್ಲಿ ಇವರು ಕೂಡ ಒಬ್ಬರಾಗಿರ್ತಾರೆ. ಒಂದು ಸಮಯದಲ್ಲಿ ಏನಾಗುತ್ತೆ, ಒಂದು ತಾಯಿ ಎಣ್ಣೆ ಕೇಳ್ತಾರೆ, ನಿಮ್ಮ ಹೆಸರಲ್ಲಿ ಒಂದು ಚೂರು ಎಣ್ಣೆ ಕೊಟ್ರೆ ನಿಮ್ಮ ಹೆಸರಲ್ಲಿ ದೀಪ ಹಚ್ತೀವಿ ಅಂತ. ಅವ್ರು ಅವಾಗ ಒಂದು ಗಡಿಗೆನೇ ಎಣ್ಣೆ ಕೊಡ್ತಾರೆ. ಆಗ ಅನ್ಸುತ್ತೆ ಅವ್ರಿಗೆ, ಜನರಿಗೆ ಸಾಕಷ್ಟು ಕಷ್ಟ ಇದೆ ಇಲ್ಲಿ, ಆ ಇದನ್ನ ನಾನು ತಿಳ್ಕೊಬೇಕು ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ಒಂದು ಪರ್ಯಟನೆ ಮಾಡ್ತಾ ಹೋಗ್ತಾರೆ. ಹಳೇ ಬೆಂಗಳೂರು ಪೇಟೆಗಳಲ್ಲಿ ಅವ್ರು ಓಡಾಡ್ತಾ ಇದ್ದಂತ ಒಂದು ಸಂದರ್ಭದಲ್ಲಿ ಅವ್ರು ನೋಡಿರ್ತಾರೆ, ಎಷ್ಟೋ ನಿರ್ಗತಿಕರು ಮಲಗಿರ್ತಾರೆ. ಅವ್ರಿಗೆ ತುಂಬಾ ಬೇಜಾರಾಗುತ್ತೆ, ಈಗೆಲ್ಲ ಸಮಸ್ಯೆ ಪಡ್ತಾ ಇದ್ದಾರಲ್ಲ ಜನರು ಸಮಾಜದಲ್ಲಿ, ನಾನೇನೋ ಒಂದು ದೊಡ್ಡ ಮನೆತನದಿಂದ ಬರ್ ಬಂದಿದ್ದೀನಿ, ಇವ್ರಿಗೆಲ್ಲ ನಾ ಏನಾದ್ರೂ ಮಾಡ್ಬೇಕಲ್ಲ ಅಂತೇಳಿ ಕಂಬಳಿಗಳನ್ನ ತಗೊಂಬಂದು ರಾತ್ರಿ ಅವ್ರು ಮಲಗಿದಂತ ಸಂದರ್ಭದಲ್ಲಿ ಇವರೆಲ್ಲ ಒದಿಸ್ ಹೋಗ್ತಾರೆ. ಮರುದಿನ ಅವ್ರು ಬಂದು ಅದೇ ಒಂದು ಒಂದು ಬೀದಿಲಿ ಬಂದಂತ ಸಂದರ್ಭದಲ್ಲಿ ಆ ಕಂಬಳಿಗಳಿರಲ್ಲ. ಅವ್ರು ನೋಡ್ತಾರೆ, ಯಾಕೋ ಬೇಜಾರಾಗುತ್ತೆ. ಆ ಕಂಬಳಿಗಳನ್ನ ಕ್ಲೀನಿಗೆ ಮರ್ಚಿ ತಿರ್ಗಾ ಅಂಗಡಿಗೆ ಕೊಟ್ಟು ಆ ದುಡ್ಡಿನಲ್ಲಿ ಧೂಮಪಾನ, ಮದ್ಯಪಾನ ಇದೆಲ್ಲ ಮಾಡ್ಬಿಟ್ಟಿರ್ತಾರೆ. ತುಂಬಾ ಅವ್ರಿಗೆ ಬೇಜಾರಾಗುತ್ತೆ. ಆಗ ಅವ್ರು ಏನ್ ಮಾಡ್ತಾರೆ, ಆ ಕಂಬಳಿಗಳನ್ನೇ ತಿರ್ಗಾ ಅವರು ಪರ್ಚೇಸ್ ಮಾಡಿ ಅದನ್ನ ಕಟ್ ಮಾಡಿ ಎರಡು ಬ ತುಂಡುಗಳಾಗಿ ಮಾಡಿ ಅದನ್ನ ಕೊಡ್ತಾರೆ. ಯಾಕಂದ್ರೆ ಹಂಗ್ ಮಾಡಿದಂಥ ಸಂದರ್ಭದಲ್ಲಿ ಅವರು ಅದನ್ನ ತಿರ್ಗಾ ಹೋಗಿ ಅಂಗಡಿಗೆ ಕೊಡಕ್ಕಾಗಲ್ಲ ಅಂತ. ಆಗ ಆ ಕಂಬಳಿಗಳನ್ನ ಹೊತ್ಕೊಂಡು ಮಲಗಿರ್ತಾರೆ. ಇದೇ ಅವರು ಒಂದು ಸಮಾಜದಲ್ಲಿದ್ದಂತಹ ಕಾಳಜಿ ಅಂತಾನೆ ಹೇಳ್ಬೋದು. ಇದು ನೋಡ್ತಾರೆ, ಹೀಗೆ ಸಮಾಜದಲ್ಲಿ ನಾನು ಎಷ್ಟಾಗತ್ತೆ ಅಷ್ಟು ಕೊಡ್ಬೋದು, ಆದ್ರೆ ವಿದ್ಯೆಯನ್ನ ಕೊಟ್ರೆ ಒಂದಿನ ನಾನು ಊಟ ಕೊಡ್ಬೋದು, ಪ್ರತಿದಿನ ಕೊಡಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಒಂದು ವಿದ್ಯೆಯ ದಾನವನ್ನ ಮಾಡಿದ್ರೆ ಅವ್ರ ಜೀವನ ಪರ್ಯಂತ ಊಟ ಮಾಡ್ತಾರೆ ಅಂತ ಎಲ್ಲ ಒಂದು ಇವ್ರಿಗೆ ಉಳಿಯುತ್ತೆ. ಆಗ ಇವ್ರೇನ್ ಮಾಡ್ತಾರೆ, ಓ ಈ ಒಂದು ಶಾಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರ ಹತ್ರ ಕೇಳ್ಕೊಂಡು ಈ ಒಂದು ಜಾಗವನ್ನ ಪಡೆದು, ತುಂಬಾ ಕಷ್ಟ ಆಗುತ್ತೆ ಇಲ್ಲಿ ಅವರು ಶಾಲೆನೋ ಆಗುತ್ತೆ, ಆದ್ರೆ ಮಕ್ಳುಗಳು ದೂರದಿಂದ ಬಂದಿರ್ತಾರೆ, ಹಳ್ಳಿಗಾಡು ಪ್ರದೇಶದಿಂದ ಬಂದಿರ್ತಾರೆ, ಅವರೆಲ್ಲ ಉಳ್ಕೊಳ್ಳೋದು ಹೇಗಪ್ಪ ಅಂತ ಯೋಚನೆ ಮಾಡಿ ಒಂದು ಆಶ್ರಮ ಕಟ್ಟಬೇಕು ಅಂತ ಅವರು ನಿರ್ಧರಿಸ್ತಾರೆ. ಆಗ ಅವರು ಎಲ್ಲ ಸಾಕಷ್ಟು ಕಷ್ಟಪಟ್ಟು ಆಶ್ರಮ ಒಂದು ನಿರ್ಮಿಸಿರುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಇವರು ಮೊದ್ಲೇ ಇವ್ರ ತಂದೆನ ಕಳ್ಕೊಂಡ್ಬಿಟ್ಟಿರ್ತಾರೆ, ತಾಯಿನೂ ಅವರು ಒಂದು ವಯಸ್ಸಿಗೆ ಬರೋ ಅಷ್ಟರಲ್ಲಿ ಇರಲ್ಲ. ಆಗ ಇವರು ಈ ಒಂದು ಕಟ್ಟಡವನ್ನ ಕಟ್ಟುವಂತಹ ಒಂದು ಸಮಯದಲ್ಲಿ ಇವರು ಮಡದಿ ಇವ್ರ ಮಗನ ಕಳ್ಕೊಂತಾರೆ. ಆಗ ಅವರು ಹಿತೈಷಿಗಳು ಇದನ್ನ ಕಟ್ಟದೆ ನಿಲ್ಸ್ಬಿಡಪ್ಪ ಅಂತ ಹೇಳ್ತಾರೆ. ಆಗ ಅವರು ಯಾವುದಕ್ಕೂ ಕೂಡ ಅವರು ಹಿಂಜರಿಯೋದಿಲ್ಲ, ಕಟ್ಟಡ ನಿರ್ಮಿಸೋದು ನಡೀಲಿ ಅಂತಾನೆ ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರ ಕಡೆಯ ಮಗನು ತೀರ್ಕೊಂತಾರೆ. ಆಗ ಅವ್ರಂತಾರೆ, ಈ ಒಂದು ಆಶ್ರಮವನ್ನು ನಿರ್ಮಿಸ್ತೀನಿ, ನನ್ನ ಮಕ್ಳು ದೇವ್ರು ಕೊಟ್ಟಿದ್ದು ದೇವರೇ ತಗೊಂತು, ಈಗ ಯಾರು ಬರ್ತಾರೆ ಅವರು ನನ್ನ ಮಕ್ಳಾಗ್ತಾರೆ ಅಂತ ಹೇಳಿ ಒಂದು ಈ ಒಂದು ಎಸ್ ಎಲ್ ಎನ್ ಆಶ್ರಮವನ್ನ ಕಟ್ಟಿಸ್ತಾರೆ. ಎಷ್ಟು ಪುಣ್ಯ ಬೆಂಗಳೂರಲ್ಲಿ ಬೆಂಗಳೂರಿಗರಿಗೆ ಈ ಒಂದು ಜಾಗ ಅಂತ ಹೇಳಿದ್ರೆ, ಸುತ್ತಮುತ್ತ ಆಗ ಹಳೆ ಬೆಂಗಳೂರಿಗೆ ಇದೇ ಒಂದು ದೊಡ್ಡ ವಿದ್ಯಾ ಕೇಂದ್ರ ಆಗಿತ್ತು. ಯಾರನ್ನಾದ್ರೂ ಕೇಳಿದ್ರೆ ಯಾವ ಶಾಲೆ ಯಾವ ಕಾಲೇಜ್ ಅಂದ್ರೆ ಎಸ್ ಎಲ್ ಎನ್ ಅನ್ನೋದು. ಅಷ್ಟು ಒಂದು ಪ್ರಸಿದ್ಧಿ ಹೊಂದಿದಂತಹ ಈ ಒಂದು ಶಾಲೆಯ ಸ್ಥಾಪಕರಾದಂಥವರು ಜನೋಪಕಾರಿ ದೊಡ್ಡಣ್ಣ ಶೆಟ್ಟಿ. ಇವರು ಮೂಲತಃ ಗಾಣಿಗ ಸಮಾಜದಿಂದ ಬಂದವರಾದ್ರೂ ಕೂಡ ಈ ಒಂದು ಶಾಲೆಯನ್ನ ಸ್ಥಾಪನೆ ಮಾಡಿ ಎಲ್ಲಾ ಜನಾಂಗದವ್ರಿಗೂ ಇಲ್ಲಿ ಒಂದು ಆಶ್ರಯ ನೀಡಿ ಮತ್ತೆ ವಿದ್ಯೆಯನ್ನ ಕೊಟ್ಟಂತಹ ಮಹಾನ್ ಚೇತನ ಇವರು. ಇವರು ಬೆಂಗಳೂರಿಗೆ ಒಂದು ದೊಡ್ಡ ಸಮಾಜ ಸೇವ ಸೇವಕರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವ್ರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇವ್ರು ಮಾಡಿದಂಥ ಸೇವೆಗಳನ್ನ ನೋಡಿ ನಿಮ್ಗೆ ಎಷ್ಟು ಬೇಕೋ ಆ ಜಾಗವನ್ನ ಬೆಂಗಳೂರಲ್ಲಿ ತಗೊಳ್ಳಿ ಅಂತ ಹೇಳ್ತಾರೆ. ಅಂದಿನ ಬೆಂಗಳೂರು ನಿಮ್ಗೆಲ್ಲ ಗೊತ್ತು, ದೊಡ್ಡ ಕೋಟೆ ಪ್ರದೇಶ, ಒಂಬತ್ತು ಬಾಕ್ಲುಗಳಿತ್ತು. ಇದೆಲ್ಲ ಕಂದಕ, ಇದು ಏನು ಕೋಟೆಯನ್ನ ರಕ್ಷಣೆ ಮಾಡಕ್ಕೆ ನೀರಿನ ಕಂದಕಗಳಿತ್ತು. ಆದ್ರೆ ಒಳ್ಳೆ ಜಾಗ ಆ, ತಗೊಳ್ಳೋದು ಯಾಕೆ ಅನ್ನೋ ಒಂದು ಮನೋಭಾವದಲ್ಲಿ ಈಗಿನ ಮನಸ್ಥಿತಿ ಇರೋರಲ್ಲ ಅವರು. ಸೊ ಈ ಕಂದಕ ಜಾಗವನ್ನೇ ತಗೊಂಡು ಅವ್ರು ಕೋಲಿಂದ ಎಲ್ಲಿ ಗಂಟ ಆ ಭಾಗ ಹಾಕ್ತಾರೋ ಅಷ್ಟು ಅವ್ರಿಗೆ ಸೇರುತ್ತೆ. ಸೊ ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕೊಂಡ್ರು. ಅವ್ರು ಬೇಕಾದ್ರೆ ಇನ್ನೂ ದೊಡ್ಡ ಜಾಗನೇ ತಗೊಬೋದಾಗಿತ್ತು. ಅದನ್ನ ಹಾಕೊಂಡು ಈ ಕಂದಕವನ್ನು ಮುಚ್ಚಕ್ಕೆ ಅವರೇ ಸ್ವತಃ ಬಂದು ಕೆಲಸ ಮಾಡಿ, ಏನು ಒಂದು ಆ ಕೂಲಿ ಕೆಲಸ ಅಂತ ಹೇಳ್ತಾರೆ, ಆ ಕೆಲಸವನ್ನು ಮಾಡಿ ಕಷ್ಟಪಟ್ಟು ಅವರ ಮನೆ ದೇವರಾದಂತಹ ಲಕ್ಷ್ಮೀ ನರಸಿಂಹನ ಹೆಸರಲ್ಲಿ ಒಂದು ಆಶ್ರಮ ಕಟ್ತಾರೆ. ಅದೇ ಎಸ್ ಎಲ್ ಎನ್ ಲಕ್ಷ್ಮೀ ನರಸಿಂಹಸ್ವಾಮಿ ಆಶ್ರಮ ಅಂತ ಹೇಳಿ. ಸೊ ಈ ಆಶ್ರಮದಲ್ಲಿ ಒಂದು ದೊಡ್ಡ ನಾನುಡಿತೆ, ಚಾರಿಟಿ ಬಿಗಿನ್ಸ್ ಅಟ್ ಹೋಮ್ ಅಂತ. ಸೊ ಆ ಒಂದು ಒಂದು ತತ್ವದಿಂದ ಇವರು ತಂದೆ ತಾಯಿಗಳು ಇವ್ರನ್ನ ಬೆಳೆಸ್ತಾರೆ. ಹಾಗಾಗಿ ಇವರು ಸಾಕಷ್ಟು ಕೊಡುಗೆಗಳನ್ನ ಕೊಡ್ತಾ ಹೋಗ್ತಾರೆ. ಇವತ್ತು ಕೂಡ ಅವ್ರಿಗೆ ಜನೋಪಕಾರಿ ದೊಡ್ಡಣ್ಣ ಶೆಟ್ರು ಅಂತ ಹೇಳ್ತಾರೆ. ಅಪಾರ ಜನಸ್ತೋಮದ ನಡುವೆ ಆ ಕಡೆಯಿಂದ ಪಲ್ಲಕ್ಕಿನಲ್ಲಿ ದೊಡ್ಡಣ್ಣ ಶೆಟ್ರು ಬರ್ತಾರೆ, ಈ ಕಡೆಯಿಂದ ಸಾರೋಟ್ನಲ್ಲಿ ನಾಲ್ವಡಿ ಪ್ರಭುಗಳು ಬರ್ತಾರೆ. ಅವ್ರು ಕೊಟ್ಟಿರುವಂತಹ ಸೇವೆಗಳು ಅಪಾರ ಅಂತ ಹೇಳಿ ನಾಲ್ವಡಿ ಪ್ರಭುಗಳು ಆ ಒಂದು ಸಾರೋಟಿಂದ ಇಳಿದು ಬಂದು ದೊಡ್ಡಣ್ಣ ಶೆಟ್ಟರನ್ನ ಪಲ್ಲಕ್ಕಿಯಿಂದ ಕೈ ಹಿಡಿದು ಇಳಿಸ್ಕೊಂಡು ಕರ್ಕೊಂಡ್ಬಂದು ವೇದಿಕೆಗೆ ಬರ ಮಾಡ್ಕೊಡ್ತಾರೆ. ಆಗ್ಲೇ ಅವ್ರಿಗೆ ಗಂಡ ಬೇರುಂಡದ ಆ ಮುತ್ತಿನ ಹಾರವನ್ನ ಪ್ರಶಸ್ತಿಯಾಗಿ ದೊಡ್ಡಣ್ಣ ಶೆಟ್ಟರಿಗೆ ಒಂದು ಸ್ವೀಕರಿಸ್ತಾರೆ ದೊಡ್ಡಣ್ಣ ಶೆಟ್ಟರು. ಅದೇ ಸಭೆಯಲ್ಲಿ ಇವ್ರಿಗೆ ಜನೋಪಕಾರಿ ಅಂತೇಳಿ ಬಿರುದನ್ನ ಕೊಡ್ತಾರೆ. ನಿಜವಾಗ್ಲೂ ಅದು ಇಬ್ರು ದೊಡ್ಡ ಒಂದು ಸಾಧಕರು ಮತ್ತೆ ಸಮಾಜಕ್ಕೆ ಕೊಡುಗೆ ನೀಡಿದಂತ ಪ್ರಾತಸ್ಮರಣೀಯರ ಒಂದು ದೊಡ್ಡ ಘಟನೆ. ಇಂದಿಗೂ ಕೂಡ ಕೆಲವಾರು ಹಿರಿಯರು ನೆನೆಸ್ಕೊಳ್ಳೋದನ್ನ ನಾವಿವತ್ತು ತಿಳ್ಕೊಬೋದು. ಕನ್ನಡಿಗರನ್ನ ನಾವೆಲ್ಲ ನೆನ್ಸ್ಕೊಬೇಕು. ಅವ್ರು ಮಾಡಿರುವಂತಹ ಕೊಡುಗೆ ಸಾಧನೆಗಳನ್ನ ನಾವು ನಮ್ಮ ರಸ್ತೆಗಳಿಗೆ ಮತ್ತೆ ನಮ್ಮ ಒಂದು ಪ್ರಮುಖ ಕೇಂದ್ರಗಳಿಗೆ ಇಟ್ಟಾಗ ಅವರ ಒಂದು ಹೆಸರು ಮತ್ತೆ ಅವರ ತತ್ವಗಳು ಮುಂದಿನ ಪೀಳಿಗೆಗೂ ಗೊತ್ತಾಗುತ್ತೆ, ಮತ್ತೆ ಅವರ ಸಾಧನೆಗಳ ಬಗ್ಗೆ ನಮ್ಗೆ ಹೆಮ್ಮೆ ಇರುತ್ತೆ. ಅವ್ರು ನಡೆದಂಥ ದಾರಿಲಿ ಒಂದಿಷ್ಟಾದ್ರೂ ನಡೆಯೋಕ್ಕೆ ಸಾಧ್ಯ ಆಗುತ್ತೆ ಅಂತಾನೆ ಹೇಳ್ಬೋದು.
Narasimhaswamy ಪಾದಾರವಿಂದ ಗೋವಿಂದ. Janopakari Doddanna Shetty ಸ್ವಾಮಿ.